ಎಲ್ಲರಿಗೂ ನಮಸ್ಕಾರ. ನಾನು ರವೆ ಉಪ್ಪಿಟ್ಟು ಮಾಡುತ್ತಿದ್ದೇನೆ. ಈಗ ಸಣ್ಣ ರವೆ ತಗೊಂಡಿದ್ದೇನೆ, ಚೆನ್ನಾಗಿ ಹುರಿದುಕೊಳ್ಳುತ್ತಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ನೀವು ತುಪ್ಪ ಬೇಕಾದರೂ ಹಾಕ್ಕೊಳ್ಳಿ, ನಾನು ಎಣ್ಣೆ ಹಾಕ್ಕೊಂಡು ಹುರಿದುಕೊಳ್ಳುತ್ತಿದ್ದೇನೆ. ಚೆನ್ನಾಗಿ ಕೆಂಪಗೆ ಹುರಿ ಹುರಿದುಕೊಂಡು ಎತ್ತಿಟ್ಕೊತೀನಿ ನಾನೀಗ. ಕೆಂಪಗೆ ಹುರಿದುಕೊಳ್ಳಬೇಕು, ಗಮ್ಮಂತ ವಾಸನೆ ಬರಬೇಕು. ಇದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ ಬನ್ನಿ. ಈರುಳ್ಳಿ ಎರಡು, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ, ಟೊಮೊಟೊ ಎರಡು, ಹಾಗೆ ಒಣಮೆಣಸಿನ್ಕಾಯಿ ತಗೊಂಡಿದ್ದೇನೆ ನಾನು. ನೀವು ಬೇಕಾದರೆ ಹಸಿಮೆಣಸಿನ್ಕಾಯಿ ತಗೊಳ್ಳಿ. ಹಾಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ, ನಾನು ತಗೊಂಡಿದ್ದವನ್ನೆಲ್ಲ. ಹಾಗೆ ಕಡಲೆಬೇಳೆ. ಈಗ ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಕಾದ ಮೇಲೆ ಕಡಲೆಬೇಳೆ ಹಾಕಿಕೊಳ್ಳುತ್ತಿದ್ದೇನೆ. ಚೆನ್ನಾಗಿ ಕೆ ಹುರಿದುಕೊಳ್ಳುತ್ತೇನೆ ಕಡಲೆಬೇಳೆ. ಹಾಗೆ ಈಗ ಸ್ವಲ್ಪ ಸಾಸಿವೆ ಹಾಕಿಕೊಳ್ಳುತ್ತಿದ್ದೇನೆ. ಸಾಸಿವೆ ಚಿಟಪಟ ಅಂದ ಮೇಲೆ ಒಣಮೆಣಸಿನಕಾಯಿ ಒಂದು ಹತ್ತು ಹಾಕಿಕೊಳ್ಳುತ್ತಿದ್ದೇನೆ. ಈಗ ಈರುಳ್ಳಿ ಹಾಕಿಕೊಳ್ಳುತ್ತಿದ್ದೇನೆ. ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ಮೇಲೆ ಟೊಮೊಟೊ ಹಾಕಿಕೊಳ್ಳುತ್ತಿದ್ದೇನೆ. ಟೊಮೊಟೊ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುತ್ತೇನೆ. ಟೊಮೊಟೊ ಫ್ರೈ ಆದ ಮೇಲೆ ನೀರು ಸೇರಿಸಿಕೊಳ್ಳುತ್ತಿದ್ದೇನೆ. ಅರ್ಧ ಕೆ ಜಿ ರವೆ ತಗೊಂಡಿದ್ದೆ, ಹಾಗಾಗಿ ಅದಕ್ಕೆ ಎಷ್ಟು ಬೇಕೋ ನೀರು ಅಷ್ಟು ಸೇರಿಸಿಕೊಳ್ಳುತ್ತಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿಕೊಳ್ಳುವೆ. ಈಗ ಕಾದಿದೆ, ರವೆ ಸೇರಿಸಿಕೊಳ್ಳುತ್ತಿದ್ದೇನೆ. ಕೈ ಬಿಡದೆ ರವೆ ಹಾಕಿಕೊಳ್ಳುವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಹೀಗೆ ಕಲಿಸುತ್ತಾ, ಇಲ್ಲ ಅಂದರೆ ತಲ ತಳ ಹಿಡಿಯುವುದು ನೋಡಿ.
ಈಗ ತಟ್ಟೆ ಮುಚ್ಚಿಕೊಂಡು ಸ್ಲೋ ಉರಿಯಲ್ಲಿ ಇಟ್ಟುಕೊಂಡು ಬೇಯಿಸಿಕೊಂಡೆ. ಚೆನ್ನಾಗಿ ಬೆಂದಿದೆ ನೋಡಿ. ಇಷ್ಟವಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್. ನೋಡಿ, ಚೆನ್ನಾಗಿ ಬೆಂದಿದೆ, ಉಪ್ಪಿಟ್ಟು ರೆಡಿಯಾಗಿದೆ. ಈಗ ತಟ್ಟೆಯಲ್ಲಿ ಸರ್ವ್ ಮಾಡಿಕೊಂಡಿದ್ದೇನೆ.